ಅಶ್ವಿನಿ ನಕ್ಷತ್ರ ಅಧಿಪತಿ ಕೇತು, ಪ್ರಾಣಿ ಕುದುರೆ, ಗಣ ದೇವಗಣ. ಭರಣಿ ನಕ್ಷತ್ರ ಅಧಿಪತಿ ಶುಕ್ರ, ಪ್ರಾಣಿ ಆನೆ, ಗಣ ಮನುಷ್ಯಗಣ. ಕೃತಿಕಾ ನಕ್ಷತ್ರ ಅಧಿಪತಿ ಸೂರ್ಯ, ಪ್ರಾಣಿ ಮೇಕೆ, ಗಣ ರಾಕ್ಷಸ ಗಣ. ರೋಹಿಣಿ ನಕ್ಷತ್ರ ಅಧಿಪತಿ ಚಂದ್ರ, ಪ್ರಾಣಿ ಸರ್ಪ, ಗಣ ಮನುಷ್ಯಗಣ. ಆರ್ದ್ರ ನಕ್ಷತ್ರ ಅಧಿಪತಿ ರಾಹು, ಪ್ರಾಣಿ ನಾಯಿ, ಗಣ ಮನುಷ್ಯಗಣ. ಮೃಗಶಿರ ನಕ್ಷತ್ರ ಅಧಿಪತಿ ಮಂಗಳ, ಪ್ರಾಣಿ ಸರ್ಪ, ಗಣ ದೇವಗಣ. ಪುನರ್ವಸು ನಕ್ಷತ್ರ ಅಧಿಪತಿ ಗುರು, ಪ್ರಾಣಿ ಬೆಕ್ಕು, ಗಣ ದೇವಗಣ. ಪುಷ್ಯ ನಕ್ಷತ್ರ ಅಧಿಪತಿ ಶನಿ, ಪ್ರಾಣಿ ಮೇಕೆ, ಗಣ ದೇವಗಣ. ನಕ್ಷತ್ರ ಆಶ್ಲೇಷ ಅಧಿಪತಿ ಬುಧ, ಪ್ರಾಣಿ ಬೆಕ್ಕು, ಗಣ ರಾಕ್ಷಸ ಗಣ. ಮಾಘ ನಕ್ಷತ್ರ ಅಧಿಪತಿ ಕೇತು, ಪ್ರಾಣಿ ಇಲಿ, ಗಣ ರಾಕ್ಷಸ ಗಣ. ರೇವತಿ ನಕ್ಷತ್ರ ಅಧಿಪತಿ ಬುಧ, ಪ್ರಾಣಿ ಆನೆ, ಗಣ ದೇವಗಣ. ಉತ್ತರ ಭಾದ್ರ ನಕ್ಷತ್ರ ಅಧಿಪತಿ ಶನಿ, ಪ್ರಾಣಿ ಹಸು, ಗಣ ಮನುಷ್ಯಗಣ. ಪೂರ್ವಭಾದ್ರ ನಕ್ಷತ್ರ ಅಧಿಪತಿ ಗುರು, ಪ್ರಾಣಿ ಸಿಂಹ, ಗಣ ಮನುಷ್ಯಗಣ. ಶತಭಿಷ ನಕ್ಷತ್ರ ಅಧಿಪತಿ ರಾಹು, ಪ್ರಾಣಿ ಕುದುರೆ, ಗಣ ರಾಕ್ಷಸಗಣ. ಧನಿಷ್ಠ ನಕ್ಷತ್ರ ಅಧಿಪತಿ ಮಂಗಳ, ಪ್ರಾಣಿ ಸಿಂಹ, ಗಣ ರಾಕ್ಷಸ ಗಣ. ಶ್ರವಣ ನಕ್ಷತ್ರ ಅಧಿಪತಿ ಚಂದ್ರ, ಪ್ರಾಣಿ ಮಂಗ, ಗಣ ದೇವಗಣ. ಉತ್ತರಾಷಾಢ ನಕ್ಷತ್ರ ಅಧಿಪತಿ ಸೂರ್ಯ, ಪ್ರಾಣಿ ಮುಂಗುಸಿ, ಗಣ ಮನುಷ್ಯಗಣ. ಉತ್ತರಾಷಾಢ ನಕ್ಷತ್ರ ಅಧಿಪತಿ ಶುಕ್ರ, ಪ್ರಾಣಿ ಮಂಗ, ಗಣ ಮನುಷ್ಯಗಣ. ಮೂಲ ನಕ್ಷತ್ರ ಅಧಿಪತಿ ಕೇತು, ಪ್ರಾಣಿ ನಾಯಿ, ರಾಕ್ಷಸ ಗಣ. ಜ್ಯೇಷ್ಠ ನಕ್ಷತ್ರ ಅಧಿಪತಿ ಬುಧ, ಪ್ರಾಣಿ ಜಿಂಕೆ, ಗಣ ರಾಕ್ಷಸ ಗಣ. ಅನುರಾಧ ನಕ್ಷತ್ರ ಅಧಿಪತಿ ಶನಿ, ಪ್ರಾಣಿ ಜಿಂಕೆ, ಗಣ ದೇವಗಣ. ವಿಶಾಖ ನಕ್ಷತ್ರ ಅಧಿಪತಿ ಗುರು, ಪ್ರಾಣಿ ಹುಲಿ, ಗಣ ರಾಕ್ಷಸ ಗಣ. ಸ್ವಾತಿ ನಕ್ಷತ್ರ ಅಧಿಪತಿ ರಾಹು, ಪ್ರಾಣಿ ಎಮ್ಮೆ, ಗಣ ದೇವಗಣ. ಚಿತ್ತ ನಕ್ಷತ್ರ ಅಧಿಪತಿ ಮಂಗಳ, ಪ್ರಾಣಿ ಹುಲಿ, ಗಣ ರಾಕ್ಷಸ ಗಣ.
ಹಸ್ತ ನಕ್ಷತ್ರ ಅಧಿಪತಿ ಚಂದ್ರ, ಪ್ರಾಣಿ ಎಮ್ಮೆ, ಗಣ ದೇವಗಣ. ಪಾಲ್ಗುಣಿ ನಕ್ಷತ್ರ ಅಧಿಪತಿ ಶುಕ್ರ, ಪ್ರಾಣಿ ಇಲಿ, ಗಣ ಮನುಷ್ಯಗಣ. ಉತ್ತರ ನಕ್ಷತ್ರ ಅಧಿಪತಿ ಸೂರ್ಯ, ಪ್ರಾಣಿ ಹಸು, ಗಣ ಮನುಷ್ಯಗಣ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ KANNADA BANK YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.